ನಮಸ್ಕಾರ ಗೇಮರ್ಸ್, welcome back. ನನ್ನ ಬಿ ಆರ್ ರ್ಯಾಂಕ್ ನೋಡ್ಕೋರಿ ಗೈಸ್, let's go. ಇವತ್ತಿನ ಮತ್ತೊಮ್ಮೆ ಸೋಲೋ ವರ್ಸಸ್ ಸ್ಕ್ವಾಡಿಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತು ನಾವು ಕ್ಲಾಕ್ ಟವರಿಗೆ ಇಳೀನಿ. ಯಾಕಂದ್ರೆ ಕ್ಲಾಕ್ ಟವರ್ ಯಪ್ಪ ಅದು ಏನು ಮಾಡ್ಯಾರ್ರಿ ಪ್ಲೇಸ್, ಮರ್ಯಾಕ ಆಗತ್ತಿಲ್ಲ. ಅವ್ನವ್ನ ಕನಸು ನನಸ್ನ್ಯಾಗ ಅದ ಹಾಂ ಅಲ್ಲೇ ಹೋಗಿ ಅಲ್ಲೇ ಆಡತ್ತೇನ ಅಂತ ಕನಸು ಬಿದ್ದಿತ್ರಿ ಗೈಸ್ ನನಗೆ ಕ್ಲಾಕ್ ಟವರ್ನ್ಯಾಗ. ಸೊ ಇವತ್ತು ಅದಕ್ಕೂ ಕ್ಲಾಕ್ ಟವರ್ನ್ಯಾಗ ಇಳಿಯಾತೀನಿ ಗೈಸ್, ಅದ ಕಾರಣ. ಹಾಂ ಬರ್ರಿ, ಕ್ಲಾಕ್ ಟವರ್ನ್ಯಾಗ ಇವತ್ತು ಯಾವ ಕಾಂಬೋ ಆಗ್ತೈತಿ, ಎಷ್ಟು ಕಿಲ್ ಹೊಡಿತೀನಿ, ಯಾವ ಯಾವ ಭಾಡ್ಯಾನ್ ಮಗಳಿಗೆ ಚಡ್ಡಿ ಹರಿವು ಹೊಡಿತೀನಿ ಅನ್ನೋದು ನನಗೆ ಗೊತ್ತಿಲ್ಲ. ನೋಡು ಬರ್ರಿ ಲಾಸ್ಟ್ ತನಕ ಏನೇನು ಆಕೈತಂತ. ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಎಂಜಾಯ್ ಮಾಡೋಣ ಬರ್ರಿ. ಇಂಟ್ರೋ ಎಂಜಾಯ್ ಮಾಡ್ಕೊಂಡ್ ಬರ್ರಿ. ಸೊ ಗೈಸ್, ಇಲ್ಲಿ ಮ್ಯಾಲಿನ ಮನೆ ಕಡೆ ಬಂದೇನು, ಬಟ್ ಇಲ್ಲಿ ಫುಲ್ ಗ್ಲೂ ಗ್ಲೂ ಹಾಕೊಂಡು ಪ್ಯಾಕ ಮಾಡ್ಯಾನಲ್ಲ ಕಾಕಾ. ಏ ಬೈ ಬರ್ಲಿ ಬ್ಯಾಡೋನಾ ಐಸ್ಕ್ರೀಮ್ ಹಾಕ ವೈಟ್ ಬಾರು, ವೈಟ್ ಆ್ಯಂಡ್ ಬ್ಲ್ಯಾಕ್ ಆಲ್ ಇಲ್ಲಿ ಇಲ್ಲಿ ಯಪ್ಪ ಮ್ಯಾಕ್ಸ್ ಅವೇನ. ಏ ಭೈ ಏ ಭೈ ಚಿನಾಲ್ಕ ಕ್ಯಾ ರೇ ಭೈ, ತೂ ಏನೇನು ತೊಗೊಂಡು ಆಟ್ ಬಂದಿ ಓ ಭೈ, ತಡಿ ಓ ಕಾಕಾ, ಬಾ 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 ಒಳಗೆ ಬಾ. ಬಾಂಬ್ ಬಿತ್ತೇನ ಗುಂಡಿಗೆ. ಏ ಏ ಯಪ್ಪ ಯಪ್ಪ ಲೇ ಸತ್ತೇನ ಯವ್ವ ಮೋಹಿತ ಯಪ್ಪ, ಹಿಲ ಹಿಲ ಮಾಡಿದಲ್ಲ ನನ್ನ ಚಡ್ಡ್ಯಾಗ ಹುಚ್ಚಿನ ಇಟ್ಕೊಂಡು ಲೋ ಮಾರ ನನಗೆ. ಯಪ್ಪ ಈ ನಮನೆ ಹೊಡಿತ್ಯಾಪ ನೀನು? ಅವ್ವ ಹಾರ್ಟ್ ಅಟ್ಯಾಕ್ ತಂದೆ ಲೋ ಮಾರ ನೀ. ಏ ಭೈ ಸಬೀರ ಮೋಹಿತ, ಏನು ಭೈ ನಿನ್ ಕಡೆ ಇಷ್ಟು ಪವರ್ ಐತಂದ್ ನಂಗೆ ದೇವರಾಣಿ ಗೊತ್ತಿದ್ದಿಲ್ಲ ಕಾಕ. ನಂಗೆ ಗೊತ್ತಿದ್ರ ನಾ ದೇವರಾಣಿ ನಿನ್ ಕಡೆ ಬರ್ತಿದ್ದಿಲ್ಲ ಕಾಕ. ಯಪ್ಪ ಕ್ಯಾ ಮಾರ ರೇ ಬಾ ಚಿನಾಲ್ಕ, ಯಪ್ಪ ಯಾ ನಮನೆ ಹೊಡೆದಿವಿ ಓ ಭಾಯಿ. ಹಾ ಏನು ಐತಿಲ್ಲೋ ನಿಮ್ಮ ಅವನ, ಈ ನಮನೆ ಹೊಡೆದ ಬಾಡ್ಯಾನಕ್ಕೆ. ಹಾ ಬರ್ರಿ, ಇಲ್ಲೇ ನೋಡ್ದ ನೋಡ್ದ ನಮ್ಮ ಒರೇ ಒಂದ ಕಿಲ್ ಆಗೈತಿ. ಎಸ್ ಸಿ ಟಿ ತೊಗೊಂಡ್ ಬರ್ರಿ ಗೈಸ್. ಎಸ್ ಸಿ ಟಿ ಯಾ ಕಾಂಬೋ ಮಾಡ್ದೆ ನನಗಂತೂ ದೇವರಾಣಿ ಗೊತ್ತಿಲ್ಲ. ಬರ್ರಿ. ಸೊ ಗೈಸ್, ಈ ಕ್ಲಾಕ್ ಟವರ್ನಾಗ ಯಾವ ಬಾಡ್ಯಾನ ಮಗನು ಸಿಕ್ಕಿಲ್ಲ ಅಂತ ನಾ ಇಲ್ಲಿ ಫ್ಯಾಕ್ಟ್ರಿಗೆ ಬಂದಿರಿ ಗೈಸ್. ಯಾಕಂದ್ರೆ ಫ್ಯಾಕ್ಟ್ರಿಯಾಗ ನಂದು ಹಿಟ್ಲಿಸ್ದವ ಅದಾನ, ಅದಕ್ಕೆ ಬಂದೆ. ಅಲ್ಲಿ ಹಿಟ್ಲಿಸ್ಟ್ ಮಾಡ್ಕೊಂಡು ಇಲ್ಲಿ ಫ್ಯಾಕ್ಟ್ರಿಗೆ ಬಂದವ. ಸೊ ನಾನು ಅವ್ನ ಬೆನ್ ಹತ್ತಿ ಅವಂಗ ಹೊಡ್ಯಾಕಂತ ಬಂದೇನಿ. ಅವಂಗ ಹೊಡಿತೇನು, ಅವಂಗ ಹೊಡೆ ಹೊಡೆತಾ ತಿಂತೀನು ಅದು ನನಗೆ ಗೊತ್ತಿಲ್ಲ. ಬಟ್ ನನ್ನ ಕಡೆ ಈ ಕಾಂಬೋ ಲಾಸ್ಟ್ ಏನಾಗೈತೆ ಅಂದ್ರೆ ವುಡ್ ಪ್ಯಾಕರ್ plus M one eight eight seven. Let's go. ಈ ಕಾಂಬೋ ಏನು ಚಲೋ ಹೋಕೈತೆ ಅಂತ ನೋಡೋಣ ಬರ್ರಿ. ಹಾ ಎಲ್ಲಿದ್ಯೋ ಕಾಕ, ಬರ್ತೀವಿಲ್ಲೋ ಇವತ್ತು? ಏ ಎಲ್ ಮ್ಯಾಲೆ ಆ ಮ್ಯಾಲೆ ಐಶ್ಗೆ ಏ ಒಮ್ಮೆರ ನನ್ನ ಹಿಟ್ಲಿಸಿಗೆ ನನಗೆ ಹೊಡ್ಯಾಕ್ ಕೊಡ್ರು ನಿಮ್ಮವ್ರ. ಹಾ ಯಾವಾಗ್ಲೂ ನೀವು ಹೊಡಿತೀರಲ್ಲಿ ಇಲ್ಲಿ ಬಾಡ್ಯಾನ್ ಮಕ್ಕಳ್ರೆ ಒಮ್ಮೆ. ಹಾ ಇಷ್ಟು ವಿಡಿಯೋನಾಗ ಇಷ್ಟು ಹಿಟ್ಲಿಸ್ಟ್ ಮಾಡಿನ ಎಲ್ಲ ಬ್ಯಾರವ್ರು ಹೊಡೆದಾರ ಈಗ, ಮಂದಿನ ಹೊಡೆದಾರ. ಹಾ ನನಗೆ ಒಂದು ಬಿಡು ಕಿಲ್ ಮಾಡಕ್ ಕೊಡ್ಲಿಲ್ಲ ಇವ್ರು. ಅಣ್ಣ ಅಣ್ಣ ತಪ್ಪಾತು ಅಣ್ಣ, ನೀನ ಹೊಡಿ ಓ ಭೈ, ಏ ಭೈ ಸಬೀರ್ ಚಿನಾಲ್ಕಿ ನೀನ ಹೊಡಿಪ್ಪ, ನೀನ ಹೊಡಿಪ್ಪ ಹೊಡಿಪ್ಪ ಓಪಿ ಓ ಭಾಯ್ ಸಾಬ್ ಏನು ಹೆಡ್ ಶಾಟ್ ಬಿತ್ತು ಅವಂಗ. ಯಪ್ಪ ಯಪ್ಪ ಯಪ್ಪ, ಕನಸ್ ನನಸ್ನ್ಯಾಗು ಇಂಥ ಹೆಡ್ ಶಾಟ್ ಯಾವ ಬಾಡ್ಯಾನ್ ಮಗಂಗ ಬಿದ್ದಿಲ್ರಿ ಗೈಸ್ ನಂದ. ಹಾ ಇವಂಗ ಫಸ್ಟ್ ಟೈಮ್ ಈ ನಮನಿ ಖತರ್ನಾಕ್ ಬಿತ್ತಲ್ರಿ ಪಾ ಇಷ್ಕಿ ಮಾಕ. ಏ ಭೈ ಯಾಕೋ ಬೇಕು ನಿನಗ, ಯಾಕೆ ಬೇಕು ಜುನ್ಕ್ಯಾ? ಈಗವ ಮೋಹಿತ ನೀನ್ ಹಿತ ಹಿತ ಯಾಕೋ ಭೈ ಬಾಡ್ಯಾನ್ ಮಗನಲ್ಲಿ ಎರಡ್ ಸಲ ಬರ್ತೀವೋ ಏ ಭೈ. ಹಾ ಚಬರಿ ಚಿನಾಲ್ಕಿ ಇಲ್ಲಿ ತಂದಿ ಎನ್ನಿ ನಿನ್ ಸ್ಕ್ವಾಡಿಗ, ಅಲ್ಲಿ ಸಿಕ್ಕಿದ್ದಲ್ಲ ಇವಾಗ ಇಲ್ಲೂ ಬಂದಿ ಎನ್ನಿಯ. ಮೋಹಿತ ನಿನ್ನ ಅಜ್ಜಿ ತಗಡಲೇ ಹೇಳಾಕತ್ತೇನಿ ಕೇಳ, ಮತ್ತೊಮ್ಮೆ ಸಿಗ್ಗಿಕ್ಕಿ ಭಾಳ ಖತರ್ನಾಕ್ ಆಕಿದ ಹೇಳತ್ತೀನಿ, ಸಿಗಬೇಡ ಕಾಕ, ಓಡ್ ಹೋಗ್ಬಿಡ್ ನೀ ಮನಿ ಬಿಟ್ಟು. ಹಾ ಮತ್ತೋದಾರಿ ನಿಮ್ಮ ಇಲ್ಲಿ ಪೂರ ಇನ್ನೂ ಇಬ್ರು ಅದಾರ ಈಗ, ಯಾಕಂದ್ರೆ ಅವ್ನ ಸ್ಕ್ವಾಡ್ದವ್ರು ಇನ್ನೂ ಇಬ್ರು ಅದಾರ. ನೋಡಂಬರ್ರಿ, ಸಿಕ್ಕ್ರ ಖಾತ್ಮ, ಇಲ್ಲ ಅಂದ್ರೆ ಹೋಗ್ಬಿಡು ಅಷ್ಟ, ಮತ್ತೇನ್ ಮಾಡೋಣ. ಹಾ ಬರ್ರಿ ಗೈಸ್, ಇಲ್ಲಿ ಡ್ರಾಪು ಲೂಟ್ ಮಾಡ್ಬೇಕ. ಆದ್ರೂ ಓ ಬಾಯ್ ಲಾಂಚ್ ಪ್ಯಾಡ್ ಹಚ್ಚಾರ, ನಾನು ಮ್ಯಾಲ ಹೋಗ್ತೀನಿ. ಆ ನಾನು ಮ್ಯಾಲ ಹೋಗಿ ಖಾತ್ಮ ಮಾಡ್ತೇನೆ ಮೋಹಿತಿಂದ ಸ್ಕ್ವಾಡಿಗೆ. ಚಡ್ಡಿ ಹರಿದ ಹನ್ನೆರಡು ಮಾಡ್ತೇನೆ. ಆ, ಸ್ವಲ್ಪ ಮ್ಯಾಲೆ ಮ್ಯಾಲ ಹತ್ಬೋದಿನ್ನ ಬೈ, ಮ್ಯಾಲೆ ಬ್ಲೋ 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 ಮ್ಯಾಲೋ ಬ್ಲೈ. ಓಯ್ ಎನಿಮೆ ತಿತ್ತ, ಅಯ್ಯೋ ಯಪ್ಪ ಕೆಳಗ್ ಬಿತ್ನಲ್ಲೋ ಇಷ್ಕಿ ಮಾಕ. ಏ ಸಾಯ್ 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 ನಿಮ್ಮ ಅವ್ನ್ ಸಾಯ್. ಓ ಪಿ ಅಬ್ಬಾ ಟೀಮ್ ಬೈಪಾಡ್ ಬಾಯ್ ಮೋಹಿತ್ ಬಾಯ್ ಟಾಟಾ ಬಾಯ್ ಬಾಯ್. ಹಾ ಮೋಹಿತ್ ಬಾಯ್ ಟಾಟಾ ಬಾಯ್ ಬಾಯ್. ಹಾ ಬಾ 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 ಬಾ. ಏ ಕೆಳಗೆ ನಿಮಿ ಕೆಳಗೆ ನಿಮಿ. ಓ ಬೈ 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 ಬೈ. ಏ ಏ ಏ ಓಡೋಕನು ಏ ಚಿನಾಲ್ಕೆ ಏ ಏನ್ ಮಾಡತ್ತಿಲ್ಲಿ ಬೈ ಬಡಿ ಓ ಭೈ ಬೈ. ಓ ಪಿ ಕುಲ್ದೀಪ, ನೀ ದೀಪ ಆಗೋದ್ ಬಿಟ್ಟು ಏನು ಆದಿ ದೀಪ? ಹಾ ಸತ್ತ ಬಿಟ್ಟಿಯಲ್ಲೋ ಕುಲ್ದೀಪ, ಹಿಂಗ ಬರುದಿರ್ಲಿ ಹಿಂಗ ಸತ್ತ ಬಿಟ್ಟಿಯಲ್ಲೋ ಬೈ ದೀಪ.
有人，
ಅದು ಟೀಮ್ ಬೈ ಪಟ್ ಒಬ್ಬನೇ ಇದ್ದೇನು ಕುಲ್ದೀಪ, ನಿಮ್ ಟೀಮೇಟ್ಸಿಗೆ ರಿವೈವ್ ಮಾಡೋದ್ ಬಿಟ್ಟು ಎಂತ ಮಾಡ್ತಿದ್ದಿ ಮಾರಾಯ ನೀನು? ಆ ಚಡ್ಡ್ಯಾಗ ಹುಚ್ಚಿ ಹೋಯ್ಕೋ ಬಾಡನ್ ಮಗನ. ಬರ್ರಿ ಗೈಸ್, ನಮ್ಮ ಸ್ಟ್ರಾಟಜಿ ಯೂಸ್ ಮಾಡಿ ಇಲ್ಲಿ ನಿಂತ್ರ ಇಲ್ಲಿ ಕೆಳಗ್ ಜಿಗದ ಡ್ಯಾಮೇಜ್ ಇರ್ಲಾರ್ದಂಗ್ ಜಿಗುನ. ಅವನು ಇಲ್ಲಿ ಇಷ್ಕಿ ಮಾಕ ಲೇ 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 ಐದು ಕಿಲ್ ಆಗೈತಿ ಗೈಸ್. Let's go. ಇನ್ನು ತರ್ಟಿ ಟೂ ಮೆಂಬರ್ಸ್ ಅದಾರ. ಭಾಳ ಖತರ್ನಾಕ್ ಲಾಬಿ ಐತಿ. ಬರ್ರಿ, ನೀ ಎನಿಮಿ ಹುಡ್ಕೊಂತ ಹುಡ್ಕೊಂತ ಹೋಗ್ಬೇಕೀಗ ಬರ್ರಿ. ಸೊ ಗೈಸ್, ಇಲ್ಲಿ ಡ್ರಾಪ್ ಲೂಟ್ ಹೊಡದ್ Groza X four level vest ಎಲ್ಲಾ ತಗೊಂಡ್ ಫುಲ್ ಚೊಕ್ಕ ತಂದೇನ್ರಿ. ಯಾಕಂದ್ರೆ ಗ್ರೋಜಾ ಎಕ್ಸ್ ಗೇಮ್ ಪ್ಲೇ ಮಾಡು ಇವತ್ತ. ಹಾ ಗ್ರೋಜಾ ಎಕ್ಸ್ ಡಬಲ್ ಬ್ಯಾಲ but enemy enemy enemy. O O S K Saleem bro, good morning. ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯ. ಯಪ್ಪೋ ಯಪ್ಪೋ, ಯಾರು ಬೈನಿ, ಯಾಲ್ಲಿ ಊರು ನಿಂದ? ಹಾ ಹಿಂದಿದ್ರ ಹೊಡಿದಾತಲ್ಲು ಊರು ಚಪ್ರ್ಯಾ. ಏ ಬಾಯ್ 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 ಬಾಯ್, ಏನಿದು ಟೆಂಡೂಲ್ಕರ? ಯಾಕೋ ಅರ್ಜುನ, ಯಾಕೋ ಬಾಯ್, ಎದಕ್ ಬೇಕು ನಿನಗ? ಹಾ ಮುಕ್ಳು ಮಿಚ್ಕೊಂಡು ಓಡೋಗೋದ್ ಬಿಟ್ಟು ಎದಕ್ ಬರ್ತಿರೋ ಬಾಡನ್ ಮಕ್ಕಳ್ರೆ? ಅಲ್ಲಿ ಒಂದು ರಿವಾವ್ ಆತು ಬೈ. ಅಯ್ಯೋ ಶೌರ್ ಚಿನ್ನಾಗ ರಿವಾಯ್ ಮಾಡಿದಲ್ವ ಲೇ ಬಾಡ್ಯಾನ್ ಮಗನ. ಲೇ ಕಾಕ, ಯಾಕೆ ಲೇ ಕಾಕ ನನ್ ನೋಡಿದ ಅಟ್ಯಾಕ್ ಹೊಟ್ಟಿ ಉರಿಲಿ ನಿಮಗ, ಹೊಡಿಯಬೇಕಂತ ಬರ್ತಿರಲ್ಲಿ ನಿಮ್ಮವ್ರ. ಒಮ್ಮೆ ಕರುಣೆ ದಯೆ ಏನ್ರ ತೋರಿಸ್ರಲ್ಲಿ ಜೀವನನ್ಯಾಗ, ಏನ್ರ ನನ್ನ ಮ್ಯಾಲೆ ಕರುಣೆ ದಯೆ ಏನೂ ಇಲ್ಲ. ಆ ಹೊಡೆದೇ ಆಡಿ ಬಿಡುದು ನನ್ನ, ನನಗ ಏನಂತ ತಿಳ್ಕೊಂಡ್ರು ನನ್ನ? ಆ ಆಹಾ, ಇವಂದು ಪ್ಲಾನ್ ನೋಡು, ಇವನ್ ಪ್ಲಾನ್ ಬಾ. ಹಾ ಪ್ಲಾನ್ ಮಾರವನ ಎಸ್ ಕೆ ಸಲೀಮಾ ಎರಡ್ ಸಡಿ ಹೊಡಿಲ್ಲ ಆ ನಿನ್ನ ಬಲಿಮಾ. ಏ ಬೈ ಬೈ, ಇನ್ನೂ ಇಬ್ರು ಅದಾರ ಬೈ ಬೈ, ನನ್ ಕಿಲ್ ತಗೋತೇನೆ ಬೈ. ಇವ್ ಇಬ್ರು ಹೊಡಿಯೋದು ಅಂದ್ರೆ ಚಟಿ ಅರ್ಧ ಹನ್ನೆರಡು ಆಗೈತೆ ಫಸ್ಟ್ ಕಿಲ್. ಬಾರು ಬಾ. ಅಯ್ಯೋ ಅವ ಏ ಏ ಬೈ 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 ಬಂದರು ಬಂದರು. ಏ ಬೈ ಅಲ ಇಷ್ಕಿ ಮಾಕ ಲೇ ಲೇ ಬೈ. ಏ ಏ ಏ ತಗೋ ಆ ತಗೋ ಆ ತಗೋ ಬಾರ್ ಲೇ ಲೇ. ನೀನಂತವ್ನ ಎಷ್ಟ್ ಜನ ನೋಡಿಲ್ಲ ನಾ ಬಾಡ್ಯಾನ್ ಮಗನ. ಬಾರು ನೀ ಲಾಸ್ಟ್ ಬಾ, ನಿಂದು ಐತೆ. ಹಾ ನಿಂದು ಮಗನ ನನ್ನ ನನ್ನ ಹೆಸರು ತೆಗಿಬಾರ್ದಾಗಿತ್ತು, ನೀವು ಭಾಳ ದೊಡ್ಡ ತಪ್ಪು ಮಾಡಿರೀಗ. ಆದ ಆ ಬಾ ಬಾ ಕಕ್ಕ ಬಾ, ಏನ್ ಬೇಕಾಗಿತ್ತು ನಿಮ್ಮವ್ರು ನಿಮ್ಮ ಬಾಡ್ಯಾನ್ ಮಕ್ಕಳ್ರೆ? ಆ ತೇರಿ ಮಾಕಿ. ಹಾ ಬರ್ರಿ, let's go.
有人，
ಟೀಮ್ ವೈಪ್ ಔಟ್ ಇಲ್ಲಿ ಬಾ ಹಾ ಬಾ ಬಾ ಜೀವಾನ ಬಂದಂಗ ಆತ್ ನೋಡ್ರಿ ಗೈಸ್. ವಾಪಸ್ ಒಂಬತ್ತು ಕಿಲ್ ಇಲ್ಲಿ ಪೂರ ಟೀಮ್ ವೈಪ್ ಔಟ್ ಮಾಡಿ ಬರ್ರಿ ಗೈಸ್, let's go. ಮುಂದೆ ಯಾರ್ಯಾರು ಸಿಗ್ತಾರಲ್ಲ, ಯಾವ ಟೀಮ್ ವೈಪ್ ಔಟ್ ಮಾಡೇನ್ರಿ ಗೈಸ್ ಈಗ, let's go ಬರ್ರಿ. ಸೊ ಗೈಸ್ ಇಲ್ಲಿ ಝೋನಿಗೆ ಹೋಗ್ಬೇಕಂತ ಬಂದ್ಬಿಟ್ಟು ಅರ್ಸನಲ್ ಎಕ್ದಮ್ ಮುಖದ ಮೇಲೆ ತೆಗೆದ್ಬಿಟ್ಟ ಇವ. ಹಾ ಬಾಡನ್ ಮಗ ಲೂಟ್ ಹೊಡಿ, ಆರಾಮ್ ಲೂಟ್ ಹೊಡಿ, ನಾ ಹೊಡೆದೋಕೇನ. ಅಯ್ಯೋ ದೇವ್ರ ದೇವ್ರ ತಪ್ಪು ಮಾಡಿದಿರಿ ಗೈಸ್, ಅವ್ನ್ ಗೊತ್ತಾತ್ರಿ ಗೈಸ್, I am here ಅಂತ ಗೊತ್ತಾತ. ಅಯ್ಯೋ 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 ಜುನ್ಕ್ಯಾ, ಹಾ ಎಟ್ರ ಇರಬಾರ್ದಲ್ಲಿ ನಿನ್ನ ತಿಂಡಿ. ಹಾ ಊಟ ಮಾಡಿ ಎಲ್ಲೋ ಬಾಡ್ಯಾನ್ಕೆ. ಹಾ ಯಾಕೋ ಭಾಯಿ ಎದಕ್ ಹಾಗಾತಿವೋ ಯಪ್ಪ. ಇನ್ನು ಮ್ಯಾಲೆ ನೀನು ಆಯ್ತ ಮಾಮ, ಸತ್ತಿ ಕಾಕ ನೀ ನೀ ಸತ್ತಿ ಕಾಕ. ಅವೇ ಎಲ್ಲ ಕಾತಿ ಎಲ್ಲಿ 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 ಎಲ್ಲಿ? ಅಯ್ಯೋ ಡಿಮಿಟ್ರಿ ಬಾಡ್ಯಾನ್ ಮಗ ಅಲ್ಲಿ ಡಿಮಿಟ್ರಿ ಯಪ್ಪ, ಬಾಂಬ್ ಗಿಮ್ ಎಲ್ಲ ಎಲ್ಲದೀವ. ಅಯ್ಯೋ ರಿವೈವ್ ಆದವ. ಏ ಭೈ ಏ ಏ ಕ್ಯಾರಿ ಶಬೀರ ಮಾರ್ಯಾತದ ಏನ್ ನಿನಗೂ ಹೊಡೆದಿದ್ದಲ್ಲೋ ಮಾರ್ಯ. ಯಪ್ಪ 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 ಯಪ್ಪ, ಯಾರು ಯಾದವ? ಯಾಕೋ ಯಾದವ ಸೂರ್ಯಕುಮಾರ ಯಾದವ ತಮ್ಮ ಯಾಕೆ ಬೈ? ಹಾ ಯಾದವ ಬೈ ಹಿಂಗ್ ಮಾಡ್ಬಾರ್ದು, ಚಲೋ ಅಲ್ಲಿದ. ಸ್ವಲ್ಪ ಮನ್ಸೊತ್ತಾಯಿ ಗಿನ್ಸೊತ್ತ ಐತಿ ಇಲ್ಲಿ ನಿನಗೆ, ಹೊಟ್ಟಿಗೆ ಅನ್ನ ತಿಂತೀವಿ ಏಲ್ ತಿಂತೀವಿ, ಅಷ್ಟು ಕಷ್ಟಪಟ್ಟ ನಿನಗೆ ಹೊಡೆದೇನಿ, ಅದು ಹೆಡ್ ಶಾಟ್ನ್ಯಾಗ ಹೊಡೆದೇನಿ, ಮತ್ತು ಬಾಡಿ ಶಾಟ್ ತೊಗೊಂಡ್ ಸಾಯ್ತೇನೆ ಅಂತ ಇಲ್ಲಿ. ಹಾ ಬರ್ರಿ ಝೋನ್ಯಾಗ ಹೋಗೋಣ. ಅಯ್ಯೋ ನಾವು ಇಲ್ಲೂ ಸಿಕ್ಕು ಅಲ್ಲೂ ಸಿಕ್ಕು ಎಲ್ಲ ಕಡೆ ಸಿಕ್ಕೋತೆ ಅಲ್ಲೋಲೆ ನಿಮ್ಮ ಅವನು. ಸೊ ಇಲ್ಲಿ ಫೈನಲ್ ಝೋನ್ ಬಂದ್ಬಿಟ್ಟೈತ್ರಿ ಗೈಸ್. ಹದಿಮೂರು ಜನ ಅದಾರ್ರಿ, ಆದ್ರ ಮ್ಯಾಲೆ ಭಾಳ ಜನ ಅದಾರ. ಇಲ್ಲಿ ಪೀಕಿಗೆ ಬಂದ್ಬಿಟ್ಟೆನ್ನ, ಪೀಕಿಗೆ ಬಂದ ಪೀಕ್ನ್ಯಾಗ ಪೀಕ್ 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 ಮಾಡಾತೇನಿ, ಬಟ್ ಯಾವ ಬಾಡ್ಯಾನ ಮಗನು ಸಿಗಾತಿಲ್ಲ. ಎಲ್ಲಾರು ಮ್ಯಾಲೆ ಸ್ವರ್ಗಕ್ಕೆ ಹೋಗ್ಬೇಕಂತ ನಿಂತಾರ, ಬಟ್ ನನ್ನ ಕೈಯಾಗ ಹೋಗಾಕ ವಲ್ಲ ಅನ್ನತ್ತಾರ, ಯಾಕಂದ್ರೆ ಅಷ್ಟು ಡೇಂಜರ್ ಹೊಡ್ಯಾಕತ್ತೇನ್ರಿ ನಾ. ಇಲ್ಲಿ ನೋಡ್ರಿ ಮಾ ಶಬರಿ ಚಿನಾಲ್ಕ, ಏ ಚಿನಾಲ್ಕ ಸಾಯ್ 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 ಚಿನಾಲ್ಕ, ಏ ಭೈ ಭೈ ಸಾಯ್ ನಿಮ್ಮ ಮೌನಿ ಕಾಕ ಎಸ್ ಪಿ ಕಾಕ ಯಾಕೋ ಸರೆಂಡರ್ ಸರೆಂಡರ್ ಏನ ಸರಿ ಸ ಸ ಸ ಏನಿತ್ತು ನಿನ್ನ ಹೆಸರು? ಸರೇನ್ಕರ್ ಸರೇನ್ಕರ್ ಅಡ್ರೆಸ್ ಹಾಕೊಂಬಂದಿ ನೀನಿಂದ ಅಲ್ಲಿ ಇಲ್ಲಿ ಇಲ್ಲಿ ಜಾಲಿ ಜಾಲಿ ಅಂತ ಫುಲ್ ಜಾಲಿ. ಹಾ ಇಲ್ಲಿ ಯಾರೋ ಎನಿಮಿ ಬಂದಂಗ ಆತ್ರಿ ನಂಗೆ ಗೈಸ್. ಗೈಸ್ ಏನಂತ್ರಿ? ಅಯ್ಯೋ ಅಲ್ಲಿಲ್ಲವ ಎನಿಮಿ, ಸುಮ್ಮನೆ ಒಂದು ಬಾಂಬ್ ವೇಸ್ಟ್ ಆತಲ್ಲೋ ಯಪ್ಪ. ಜುನ್ಕ್ಯಾ ಎಲ್ಲದಿರು ಬೈ, ಇಲ್ಲಿ ಭಾಳ ಜನ ಅದಾರ್ರಿ ಗೈಸ್, ನಾಲ್ಕೈದು ಜನ ಅದಾರ, ಎಲ್ಲದಾರ ಕಾಣಕವಲ್ಲ ಅಂತಾರ. ಹಾ ಅಷ್ಟ್ಯಾಕು ಹಿಂಗ್ಯಾಕು ಕಕ್ಕ ನಮ್ಮ ಮ್ಯಾಲ ಅಷ್ಟ್ಯಾಕ್ ದ್ವೇಷ ನಿಮಗ? ಏನ್ ಮಾಡ್ಯವು ಕಕ್ಕ ನಾವು ನಿಮ್ಗೆ ಅಂತಾದ? ನನ್ನ ಮುಂದೆ ಒಂದು ಒಂದಿಟ್ಟು ಕಾಣಕವಲ್ಲ ಅಂತಿರಲ್ಲೋ ಬೈ. ಬೈ ಸಿಕ್ಕ ಸಿಕ್ಕ ಎನಿಮಿ ಅಲ್ಲೇ ನೋಡ, ಎನಿಮಿ ಸಿಕ್ಕ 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 ಸಿಕ್ಕ. ಏನ್ ನೆಟ್ ಏ ನೆಟ್ ಹೋತ್ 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 ಅಂತ ಬರೀ ಬರೀ. ಏ ಶಬರಿ ಚಿನಾಲ್ಕೆ ಇಲ್ಲಿ ಬರಬೇಡ, ಇಂಥವ್ ಇಂಥವ್ ಇಟ್ಕೊಂಡ್ ಬರ್ತೀನಿ ನೋಡಿ ನೀ ಕಿಂಗ್ ಕೊಯ್ಲಿ. ಏ ಕೊಯ್ಲಿ ತುಂಡಾಗೋದಿಲ್ಲ, ಎಟ್ರ ಎಟ್ರ ಐತ್ಲೆ ನಿಂತ ತಿಂಡಿ ಬಾಡ್ಯಾನ್ ಮಗನ. ಹಾ ಕೊಯ್ಲಿ ಅಂತ ಕೊಯ್ಲಿ. ಏ ಚಡ್ಡಾಗ ಹಾಕ್ಲಿ ಬೈಲಿ. ಓ ಬೈ ಪಾಟೀಲ್, ಯಾಕಪ್ಪ ಪಾಟೀಲ ನೀನ ಪಾಟೀಲ್ ಆಗಿ ಹೀನ ಮನಿ ಮಾಡೋದು ಕಿಲ್ ಚೋರಿ ನನ್ನು? ಹಾ ಪಾಟೀಲ್ ಆಗಿ ನೀ ಕಿಲ್ ಕೊಡ್ಬೇಕು ನನಗ, ಅದ್ ಬಿಟ್ಟು ಕಿಲ್ ಚೋರಿ ಮಾಡಾತಿ ನಂದು. ಏ ಆರೆ ಶಬರಿ ಚಿನಾಲ್ಕೆ ನಿಮ್ ಪಾಟೀಲ್ ಹೊಡೆದ ಅಂತ ಪಾಟೀಲ್ ತಮ್ಮ ಅಣ್ಣ ಎಲ್ಲಾರು ಕರ್ಕೊಂಬಂದಿ ಎನ್ನಿ ಪಾಟೀಲ. ಮೂರ್ ಜನ ಅದಿರಲ್ಲೋ ಪಾಟೀಲ ನೀವು, ಒಂದ್ ಸ್ಕ್ವಾಡ್ ನೀವು ಪಾಟೀಲ. ಏ ಪಾಟೀಲ ಏನು ಪಾಟೀಲ, ಮಿಶ್ರಾ ಪಾಟೀಲ ಮಿಶ್ರಾ ಅಂತ ನೋಡು ಪಾಟೀಲ ಮಿಶ್ರಾ. ಹ್ಮ್ ಬಾಬು ಸಿಂಗ್ ಠಾಕೂರ್ ಪೇಡ ಯಾರು ಇದ್ರಾಗ? ಅವ್ ಮಿಶ್ರಾ, ಇವ್ ಪಾಟೀಲ್. ಬಾಬು ಸಿಂಗ್ ಠಾಕೂರ್ ಪೇಡ ಯಾರ? ಇವೇನು ಬಾಬು ಸಿಂಗ್ ಒಪ್ಪಿ ಸೋನಿಯಾ ಯಾರು ಯಾರು ಯಾರು? ಇವು ವಾರ್ಮ್ ಇದು ಯಾವ್ದು ವಾರ್ಮ್ ಕೂಲ್ ಡ್ರಿಂಕ್ಸ್ ಇರ್ಬೇಕು, ಕೂಲ್ ಡ್ರಿಂಕ್ಸ್ ಇರ್ಬೇಕು. ಇವ್ ಪೂರ ಖಾನಾನಿಗೆ ತೊಗೊಂಬಂತಾರ ಇವ್ರು. ಹಾ, ಎಲ್ಲ ಸ್ವೀಟ್. ಓ ಭೈ ಯಪ್ಪ, ಫೋರ್ ಲೆವೆಲ್ ಎಷ್ಟು ತೀರಿ ಮಾಕಿ ಬಾರಲ್ಲಿ. ಹಾ, ಏ ಯಪ್ಪ, ನನ್ನ ನನ್ನ ಬ್ಯಾಡಪ್ಪ ಒಲ್ಲು ಮಾರ, ಏನು ಗಂಟ ಹೊಡ್ದಾರು ಮಾರಾಯ. ಅಲ್ಲಿ ಇಲ್ಲಿ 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 ಅಲ್ಲಿ ಇಲ್ಲಿ ಬಿತ್ತು ಬಿತ್ತು ಬಿತ್ತು. ಡ್ಯಾಮೇಜ್ ಅಂತೂ ಮುಕ್ಕಳು ಏನೋ ಕೊಟ್ಟೇನಿ. ಬಟ್ ಬಟ್ ಸಾಯ್ಬೇಕಲ್ವ, ಸತ್ತಿಲ್ಲ ಅಂದ್ರೆ ಏನು ಉಪಯೋಗ? O P damage, O P O P O P damage. ಏನು ಬೀಳತ್ತಿತ್ತು ಅವ್ನ್ ಡ್ಯಾಮೇಜ್? ಏ ಭಾಯ್, ಸಾಯ್ತಿಲ್ಲೋ ನಿಮ್ಮ ಅವನ. ಓ ಪಿ ಸಾಯಿಲ ಟ್ವೆಂಟಿ ಟ್ವೆಂಟಿ ಅಂತ ಸಾಯಿಲ, ಇದು ಟ್ವೆಂಟಿ ಟ್ವೆಂಟಿ ಫೈವ್ ಸಾಯಿಲ. ಹಾ, ಇಲ್ಲಿ ಹೆಂಗ್ ಆಡ್ಬೇಕು ಹಂಗ ಆಡು ಬಾಡ್ಯಾನ್ ಮಗನ. ಹಾ, ಬರ್ರಿ ಇಲ್ಲೇ ನೋಡ್ತಾ ನೋಡ್ತಾ ನಮ್ದು ಹದಿನೈದು ದಿನ ಹದಿನಾರು ಕಿಲ್ ಆಗಿತ್ತು, ನಲ್ವತ್ನಾಲ್ಕು ಪ್ಲಸ್ ಆಗೈತಿ. ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡು ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಡ್ಯಾಮ್ ಅಂಡ್ ಫೋರ್ ಲಾಬ್ಯಾಗ ಇಂಥ ಖತರ್ನಾಕ್ game play. Bye bye guys, ಸಿಗು ನೆಕ್ಸ್ಟ್ ವಿಡಿಯೋ. ಟಾಟಾ ಬಾಯ್. Thanks watching. Jai Karnataka.